ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಆಗಿ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿ ಟೈಮ್ ಬಂದು ಏಳುವರೆ ಆಗಿದೆ. ಏನಪ್ಪ ಇವಾಗ ಅಲ್ಲಿ ಕಿಚನಿಗೆ ಬಂದೆ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸ್ದೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದೆ ಕಿಚನಿಗೆ ಬಂದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಮೈಂಡ್ ಸೆಟ್ಟಿಗೆ ಮಧ್ಯಾಹ್ನ ಅನ್ನ ಸಾಂಬಾರು ತಿಂದಿದ್ವಿ, ಸಂಜೆಗೆ ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆಲ್ಮೋಸ್ಟ್ ಯಾರು ಇವಾಗ ಚಪಾತಿ ಓದ್ಕೋತಾರೆ ಅಂತ must first of all friends, ನಾನು ಸ್ಯಾರಿ ಉಟ್ರೆ ಏನು ಕೆಲಸ ಮಾಡೋಕ್ಕೂ ಕಂಫರ್ಟಬಲ್ ಅನ್ಸಲ್ಲ. ವರ್ಷಮ್ಮ ನಾನು ಸ್ಯಾರಿ ಇದು ಮಾಡೋಕೆ ಹೋದೆ, ಪ್ಲೀಸ್ ಮಮ್ಮಿ ಸ್ಯಾರಿ ಉಟ್ಕೊಂಡಿರಿ ಉಟ್ಕೊಂಡಿರಿ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತಂದ್ಬಿಟ್ಟು ವರ್ಷ ಅಂದು. ಹಾಗಾಗಿ ಅವಳಿಗೋಸ್ಕರ ಇದು. ಮತ್ತು ಈಗ ವರ್ಷ ಬಂದು ಆರ್ಡ್ರ್ ಒಂದಾಗಿದೆ ಫ್ರೆಂಡ್ಸ್. ಏನು ಗೊತ್ತಾ, ಮಂಗಳವಾರ, ಶುಕ್ರವಾರ, ಗುರುವಾರ ಇಷ್ಟು ದಿನ ನಾನು ಸ್ಯಾರಿ ಬೇರ್ ಮಾಡ್ಬೇಕಂತೆ. ವರ್ಷ ಮನೆ ಆರ್ಡ್ರ್ ಮಾಡ್ತಾ ಇದ್ದಲ್ಲ ನನಗೆ ಇವಾಗಲೇ ವಾರದಲ್ಲಿ ಒಂದು ಎರಡು ದಿನ ಆದರೂ ಸ್ಯಾರಿ ಉಡಿ ಮಮ್ಮಿ ಚೆನ್ನಾಗಿ ಕಾಣಿಸ್ತೀರಾ ಅಂತ. ಫ್ರೆಂಡ್ಸ್ ಏನು ಗೊತ್ತಾ, ಫಸ್ಟು ನಾನು ರೈಸ್ಗೆ ಇಟ್ಬಿಡ್ತೀನಿ ತಡೀರಿ. ಇವಾಗ ನಾನು ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಪುಳಿಯೋಗರೆ ಮಾಡ್ಕೊಳ್ಳೋಣ, ಮತ್ತು ಹಾಲು ಖೀರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಹಾಲು ಖೀರಿಗೆ ಉಪಯೋಗಿಸುವಂಥದ್ದು ಶಾವಿಗೆ ಇದ್ದೇನೆ. ಈ ಶಾವಿಗೆ ಉಪ್ಪಿಟ್ಟಿಗೆ ಆಗಲಿ ಮತ್ತು ಇದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಯಾವುದಕ್ಕೆಪ್ಪ ಉಪ್ಪಿಟ್ಟು ಮತ್ತು ಹಾಗೆ ಹಾಲು ಖೀರು ಮಸ್ತ್ ಇರುತ್ತಲ್ಲ, ಇದು ಚೆನ್ನಾಗಿರುತ್ತೆ. ನಾನು ಗಣೇಶ್ ಶಾವಿಗೆನೆ ಉಪಯೋಗಿಸೋದು. ಹಾಗಾಗಿ ಈಗ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ದ್ರಾಕ್ಷಿ, ಗೋಡಂಬಿ, ಹಾಲು ಹಾಲು ಕೀರೆ ಮಾಡ್ಬೇಕಂತೆ. ನಾನು ಹೆಸರುಬೇಳೆ ಖೀರು ಮಾಡೋಣ ಅಂದ್ಕೊಂಡೆ, ಇಲ್ಲ ನಂಗೆ ಹಾಲು ಕೀರೆ ಬೇಕು ಅಂತಂದು. ಹಾಗೆ ನೋಡಿ ದುಡ್ಡು ತಂದು ಎಲ್ಲ ಆ ದುಡ್ಡಿಗೆ ವ್ಯಾಲ್ಯೂ ಇಲ್ಲ ಇದಕ್ಕೆ ಅವ್ರಿಗೆ, ಅವಳ ಹತ್ರ ಎಲ್ಲಿ ಬೇಕು ಅಲ್ಲಿಟ್ಟಿರ್ತಾಳೆ. ಮತ್ತು ಹಾಗೆ ತುಪ್ಪ, ಕಾಯಿಸಿ ತುಪ್ಪ ಇದೆ ಮನೇಲಿ, ಕಾಯಿಸಿಟ್ಕೊಂಡಿದ್ದೀನಿ. ಆದರೆ ಆ ಟೇಸ್ಟ್ಗೂ ಈ ನಂದಿನಿ ತುಪ್ಪ ಟೇಸ್ಟ್ಗೂ ತುಂಬಾ ವ್ಯತ್ಯಾಸ ಇರುತ್ತಲ್ಲ, ಹಾಗಾಗಿ ಕಾಯಿಸಿ ತುಪ್ಪ ಬೇಡ ಅಂದ್ಬಿಟ್ಟು ಈ ನಂದಿನಿ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇದು ದೇವ್ರಿಗೆ ತಂದಿಟ್ಕೊಂಡಿದ್ದಂಥದ್ದು. ಇವಾಗ ಬೇ ದೇವ್ರ ದೇವರಿಗೆ ಬೇರೆ ತಂದಿಟ್ಟಿದ್ದೀನಿ, ಹಾಗೆ ಇದನ್ನು ಅದು ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಹಾಗೆ ಏಲಕ್ಕಿ ಪೌಡ್ರು ನಾನು ಪೌಡ್ರ್ ಮಾಡಿ ಇಟ್ಕೊತೀನಿ. ಯಾವಾಗಾದ್ರೂ ಸಲ ಸಲ ಅದು ಜಜ್ಜಿ ಎಲ್ಲ ಹಾಕಿದ್ರೆ ಬಾಯಿಗೆ ಹಾಗಾಗಿ ಸಿಗುತ್ತೆ ಏಲಕ್ಕಿ ಅಂತಂದ್ಬಿಟ್ಟು ಈ ಥರ ಪೌಡ್ರ್ ಮಾಡಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಇದು ತುಂಬ ದಿನ ಬರುತ್ತೆ. ಇದಾಗಿದೆ, ಇವಾಗ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಏನಕ್ಕೆ ಸೀರೆ ವೇರ್ ಮಾಡಲ್ಲ ಅಂತಂದರೆ, ದಪ್ಪ ಇದ್ದೀನಿ. ತುಂಬ ಜನ ದಪ್ಪ ಇದೆಯಾ ದಪ್ಪ ಇದೆಯಾ ಅಂತ ಕಮೆಂಟ್ ಕೊಡ್ತಾರೆ. ಕಮೆಂಟ್ ಕೊಡೋರಿಗೆ ಏನು ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ನನಗಂತೂ. ಯಾಕಂದರೆ ಎಲ್ಲ ಹೇಳೋದೇನಂದ್ರೆ ದಪ್ಪ ಇದೆಯಾ ಅಂತ. ದಪ್ಪ ಅನ್ನೋದು ನಾನು ಫಸ್ಟ್ ಸಣ್ಣನೇ ಇದ್ದೆ ಫ್ರೆಂಡ್ಸ್. ನನ್ನ ಆರೋಗ್ಯದಲ್ಲಿ ಏನಾಗಿತ್ತು ಅಂದರೆ ತುಂಬ ಸಲ ನಾನು ಹೆವಿ ಮೆಡಿಷನ್ ತಗೊಳ್ಳೋದು ಜಾಸ್ತಿ. ನಾನು ಮೆಡಿಷನಿಂದನೇ ನನ್ನ ಒಂದು ಬಾಡಿ ದಪ್ಪ ಆಗ್ತಿರೋದು. ಮತ್ತು ಹಾಗೆ ನನಗೆ ಡೆಲಿವರಿ ಟೈಮಲ್ಲಿ ನನಗೆ ನೀಟಾಗಿ ಬಾಣ್ತನ ಆಗಲಿಲ್ಲ, ಹಾಗಾಗಿ ನನಗೆ ನೀರು ಮೈ ಥರ ಆಗ್ತದೆ. ಅದು ದಪ್ಪ ಅನ್ನೋದು ನಾವು ತೊಗೊಂಬರೋದಲ್ಲ, ನಮ್ಮ ಬಾಡಿನ. ಯಾಕಂದರೆ ನನ್ನ ಅಮ್ಮನೂ ಸಣ್ಣ ಇದ್ದಾರೆ, ನನ್ನ ಅಜ್ಜಿನೂ ಸಣ್ಣ ಇದ್ದಾರೆ, ಎಲ್ಲ ಸಣ್ಣ ಇದ್ದಾರೆ. ಆದರೆ ನನಗೆ ಡೆಲಿವರಿ ಟೈಮಲ್ಲಿ ಡೆಲಿವರಿ ಆದಾಗ ನೀಟಾಗಿ ಬಾಣ್ತನ ಆಗಲಿಲ್ಲ. ಯಾಕಂದರೆ ಬಾಣ್ತನಕ್ಕೆ ಅಮ್ಮನ ಮನೆಗೆ ಹೋಗಿದ್ದೆ.
ಆದರೆ ನಮ್ಮ ಮನೆಯವ್ರಿಗೆ ಕೆಲಸದ ಒತ್ತಡ ಇರೋದ್ರಿಂದ ಅಮ್ಮನ ಕೈಲಿ ಹನ್ನೊಂದು ದಿನ ಬಾಣಿಸ್ ಬಾಣ್ತನ ಮಾಡಿಸ್ಕೊಂಡು ಬಂದ್ಬಿಟ್ಟೆ ನಾನು. ಹಾಗಾಗಿ ನನಗೆ ಜಾಸ್ತಿ ನೀರಿಂದು ಈ ತಣ್ಣೀರೆಲ್ಲ ಯೂಸ್ ಮಾಡೋಂಗಾಗಿ ನನಗೆ ನೀರು ಮೈ ಅಂತ ಹೇಳ್ತಾರಲ್ಲ ಆ ಥರ ಇರೋದೇ ಹೊರತು ನನಗೇನು ಕೆಲಸ ಮಾಡೋಕ್ಕೆ ಶಕ್ತಿನಿಲ್ಲ ಫ್ರೆಂಡ್ಸ್. ಅಷ್ಟು ಒಂಥರ ಮುಟ್ಟನ ಮನೆ ಸೊಪ್ಪಿರುತ್ತಲ್ಲ ಆ ಥರ ನನ್ನ ಇದು. ದಪ್ಪ ಇದ್ರೆ ದಪ್ಪ ಅನ್ನೋರಿಗೆ ಕಮೆಂಟ್ ಮಾಡ್ತಾ ಇರೋದು. ದಪ್ಪ ಇದ್ರೂ ಆರೋಗ್ಯವಾಗಿದ್ದೀನಿ, ಏನು ಕೆಲಸನೂ ಮಾಡೋಕ್ಕಾಗಲ್ಲ ಅನ್ನೋದಿಲ್ಲ, ಪ್ರತಿಯೊಂದು ಕೆಲಸನೂ ನಾನು ಮಾಡೇ ಮಾಡ್ತೀನಿ. ನನಗೆ ಇಂಥದ್ದು ಬರಲ್ಲ ಇಂಥದ್ದು ಆಗಲ್ಲ ಅನ್ನೋದು ನನ್ನ ಹಿಸ್ಟ್ರಿಲೇ ಇಲ್ಲ, ಎಲ್ಲ ಕೆಲಸಕ್ಕೂ ಸಹಿ ಇರ್ತೀನಿ. ಆದರೆ ಏನು ಮಾಡೋದು, ಬಾಯಿಲಿ ಜಾಸ್ತಿ ವಾಕ್ ಮಾಡೋಣ ಅನ್ಕೋತೀನಿ. ಆದರೆ ಫ್ರೆಂಡ್ಸ್ ನೋಡಿ, ನನಗೆ ಈ ಕಾಲು ಇದೆಯಲ್ಲ, ಈ ಕಾಲು ಸ್ವಲ್ಪ ಫುಲ್ ಪ್ರಾಬ್ಲಮ್ ಇದೆ. ನಂಗೆ ಜಾಸ್ತಿ ಹಿಂಗೆ ನಿಂತ್ಕೊಂಡು ಕೆಲಸ ಮಾಡೋದೇ ಆಗಲಿ ಮತ್ತು ಹಾಗೆ ಜಾಸ್ತಿ ವಾಕ್ ಮಾಡೋದಾಗಲಿ ಆಗಲ್ಲ. ಅದು ಎಷ್ಟೋ ಸಲ ನಮ್ಮಮ್ಮ ಅಂತಾರೆ ನಮ್ಮಷ್ಟು ನೀವು ಮಾಡೋಕ್ಕಾಗಲ್ಲ ಅಂತ. ಎಷ್ಟೋ ಸಲ ನಮ್ಮಮ್ಮ ಅರ್ಥ ಮಾಡ್ಕೊಂಡ್ಬಿಡ್ತಾರೆ, ನನಗೆ ಅವ್ರ ಕೆಲಸ ಮಾಡೋಕ್ಕಾಗಲ್ಲ, ಅವ್ರ ಕೈಲಿ ಆಗಲ್ಲ ಅಂದ್ಕೊಂಡು ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಒಂದೊಂದ್ಸಲಿ. ಹಾಗಾಗಿ ಏಟ್ ದಪ್ಪ ಇದೆಯಾ ಅಂತ ಅನ್ನೋರ್ಗೆ ಹೇಳ್ತೀನಿ, ಇದು ನನಗೆ ನೀರು ಮಾಯಿ, ನನಗೆ ಬಾಣ್ತನದಲ್ಲಿ ಸ್ವಲ್ಪ ನೀಟಾಗಿ ಬಾಣ್ತನ ಎಲ್ಲ ಆಗಲಿಲ್ಲ ಡೆಲಿವರಿ ಟೈಮಲ್ಲಿ, ಡೆಲಿವರಿ ಆದಮೇಲೆ ಟೈಮಲ್ಲೆಲ್ಲ ಡೆಲಿವರಿ ಆದಮೇಲೆ. ಮತ್ತು ಆವಾಗ ಜಾಸ್ತಿ ನಾನು ತಣ್ಣೀರು ಯೂಸ್ ಮಾಡೋದು ಫ್ರೆಂಡ್ಸ್. ತಣ್ಣೀರು ಯೂಸ್ ಮಾಡೋದ್ರಿಂದನೇ ನನಗೆ ಜಾಸ್ತಿ ಇದು. ಮತ್ತು ನಾನು ವಾಕ್ ಮಾಡಬೇಕು, ವಾಕು ಇದೆಲ್ಲ ನಾನು ಜಾಸ್ತಿ ಅಂದರೆ ಆವಾಗ ತುಂಬ ದಪ್ಪ ಇದ್ದೆ, ಅವಾಗ ಹೋಲಿಸ್ಕೊಂಡ್ರೆ ಇವಾಗ ಎಷ್ಟು ಬೆಟರ್ ಅಂತ ಅನಿಸ್ತೀನಿ ಇವಾಗ ಅಂತ. ಹಂಗೆ ಹಂಗಾಗಿ ನನಗೆ ಸೀರೆ ವೇರ್ ಮಾಡೋಕ್ಕೆ ಅವಾಗ ತುಂಬ ಸಪೂರ ಇದೆ ಫ್ರೆಂಡ್ಸ್, ತುಂಬ ಸಣ್ಣ ಇದೆ. ನಾನು ಹುಟ್ಟಿದಾಗಲೂ ಸಣ್ಣ ಇದ್ದೆ, ಬೆಳೀತಾ ನಾನು ಮದುವೆ ಆಗೋವರೆಗೂ ಸಣ್ಣನೇ ಇದ್ದೆ. ಆಲ್ಮೋಸ್ಟ್ ನಾನು ದಪ್ಪ ಯಾವಾಗ ಆಗಿದ್ದು ಅಂದರೆ ನಾನು ವರ್ಷಮ್ಮ ಹುಟ್ಟಿದ್ಮೇಲೆ ನಾನು ದಪ್ಪ ಆಗಿದ್ದು. ಅಂದರೆ ದಪ್ಪ ಅಂತೇನಿಲ್ಲ, ಮೀಡಿಯಮ್ ಆಗಿದ್ದೆ. ಆಮೇಲೆ ಆಮೇಲೆ ಏನಂದರೆ ಜಾಸ್ತಿ ಫ್ರೆಂಡ್ಸ್ ಹೊರಗಡೆ ಕೆಲ್ಸಕ್ಕೆ ಹೋಗದಂತೆ ನಾವು ಯಾವಾಗ ಕೂತಲ್ಲೇ ಆಗ್ತೀವಿ, ಊಟ ಮಾಡೋದು, ಕುತ್ಕೊಳ್ಳೋದು, ಮನೇಲಿ ಏನು ಕೆಲಸ ಇಲ್ಲ. ಹೊರಗಡೆ ನಮ್ಮನ್ನ ಡ್ಯೂಟಿ ಕೆಲಸಕ್ಕೆ ಅಂದರೆ ಯಾರು ಕಳಿಸಲ್ಲ, ಮನೆ ಒಳಗೆ ಇರ್ತೀವಲ್ಲ, ಹಾಗಾಗಿ ನಾವು ಒಂದು ಸ್ವಲ್ಪ ದಪ್ಪ ಆಗ್ತಾ ಇರ್ತೀವಿ. ಅದು ನನಗೇನು ಪ್ರಾಬ್ಲಮ್ ಇಲ್ಲ. ಅದು ತುಂಬ ಜನಕ್ಕೆ ಬಂದು ಕಮೆಂಟ್ಸ್ ಮಾಡೋರಿಗೆ ಕಮೆಂಟ್ಸ್ ಬಂದು ಲೈವ್ ಮಾಡಿದಾಗೆಲ್ಲ ದಪ್ಪ ಇದೆಯಾ ದಪ್ಪ ಇದೆಯಾ ಅಂತ. ನಮ್ಮ ಮನೇಲೇ ನಾನು ದಪ್ಪ ಇರೋದು ಯಾರಿಗೂ ಒಂತೇನು ಅನ್ಸಲ್ಲ. ನೋಡೋರ್ಗೆ ಏನಕ್ಕೆ ನಾನು ದಪ್ಪ ಇರೋದು, ಅವ್ರಿಗೆ ಏನಾಗಬೇಕು ಅಂತ ಗೊತ್ತಿಲ್ಲ. ದಯವಿಟ್ಟು ಕಾಮೆಂಟ್ ಮಾಡ್ಬೇಕಾದ್ರೆ ನೀವು ದಪ್ಪ ಇರ್ತೀರಾ, ನಿಮ್ಮ ಫ್ಯಾಮಿಲಿ ಯಾರೋ ದಪ್ಪ ಇರ್ತಾರೆ. ದಪ್ಪ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಆರೋಗ್ಯವಾಗಿರ್ತೀವಿ, ಹೇಗಿರ್ತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟು. ಬಿಡಿ ಫ್ರೆಂಡ್ಸ್, ಹೇಳಕ್ಕೆ ಏನಕ್ಕಾಗಲ್ಲ, ಈ ಕಮೆಂಟ್ಸ್ ಮಾಡೋರ್ಗೆ ಅದೊಂದು ಇದಾಗ್ಬಿಟ್ಟಿದೆ, ಅದೇನು ಯಾರಿದನ್ನು ತಿದ್ದಕ್ಕಾಗಲ್ಲ. ಫ್ರೆಂಡ್ಸ್, ರೈಸು ರೆಡಿ ಆಯ್ತು. ಇವಾಗ ಪುಳಿಯೋಗರೆ ಮಾಡ್ಕೊಬೇಕು. ಮತ್ತು ಹಾಗೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ಅಡುಗೆ ಕೆಲಸಗಳು ರೆಡಿ ಆಗ್ತಾ ಇದೆ ಇವಾಗ ನೋಡ್ರಿ, ಹಾಲು ಕಾಯ್ತೈತೆ. ಯಾ ಹಾಲ್ಗೆ ಇವಾಗ ನಾನು ಶಾವಿಗೆ ಹಾಕ್ಬಿಡ್ತೀನಿ. ರೈಸ್ ರೆಡಿ ಆಯಿತು. ಓಕೆ, ಇದಕ್ಕೆ ನಾನು ಪುಳಿಯೋಗರೆ ರೆಡಿ ಮಾಡಿಬಿಡ್ತೀನಿ. ಇವಾಗ ಬಂದು ಶಾವಿಗೆ ಫ್ರೆಂಡ್ಸ್, ನಾನಿದು ಶಾವಿಗೆ ಹುರಿಯಲ್ಲ, ಹಾಗೆ ಹಾಕೋತೀನಿ. ವರ್ಷಮ್ಮಂಗೆ ಬೇಕು ಅಂದಾಗ ಬೇಕು, ಅದನ್ನು ರೆಡಿ ಮಾಡಿಬಿಡ್ಬೇಕು. ಅವಳು ಅಪರೂಪ ಈ ಥರ ಎಲ್ಲ ಸ್ವೀಟೆಲ್ಲ ಕೇಳೋದು ತುಂಬಾ ಅಪರೂಪ ಫ್ರೆಂಡ್ಸ್. ಹಾಗಾಗಿ ಅವಳು ಕೇಳಿದ ತಕ್ಷಣನೇ ರೆಡಿ ಮಾಡಿಬಿಡ್ತೀನಿ.
ಶಾವಿಗೆ ಹಾಕಿ ರೆಡಿಯಾಗಿದೆ. ಈಗ ಇಲ್ಲಿ ನಾನು ಪುಳಿಯೋಗರೆಗೆ ಏನೇನು ಬೇಕು ರೆಡಿ ಮಾಡ್ಕೋತೀನಿ. ಇದನ್ನ ಆಯಿತು ಫ್ರೆಂಡ್ಸ್, ನಾನು ಪುಳಿಯೋಗರೆಗೆ ರೆಡಿ ಪ್ಯಾಕೆಟ್ ತಂದಿಟ್ಕೊಂಡಿದ್ದೀನಿ. ಇದು ರೆಡಿಯಾಗಿರುತ್ತೆ ಪುಳಿಯೋಗರೆ. ಕಾಲು ಕೆ ಜಿ ಇದು ನೂರು ರೂಪಾಯಿ. ನೋಡ್ರಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮೇಲ್ಕೋಟಲ್ಲಿ ಸಿಗುತ್ತೆ ನೋಡ್ರಿ ಪುಳಿಯೋಗರೆ, ಆ ಥರ ಇರುತ್ತೆ. ಓಕೆ, ಪುಳಿಯೋಗರೆಗೆ ಏನೇನು ಬೇಕೋ ರೈಸ್ ಹಾಕಿ ಅಷ್ಟೊತ್ತಿಗೆ ಇದನ್ನ ರೆಡಿ ಮಾಡ್ಕೋತೀನಿ. ಇದೇನಿಲ್ಲ, ಹಾಗೆ ಮಿಕ್ಸ್ ಸೆಟ್ ಮಾಡಿದ್ರೆ ಸಾಕು, ಏನು ಪ್ರಾಬ್ಲಮ್ ಇಲ್ಲ. ಒಂದು ಒಗ್ಗರಣೆನೂ ಬೇ ಬೇಕಾಗಿಲ್ಲ. ಒಂಚೂರು ಎಣ್ಣೆ ಹಾಕ್ಬಿಟ್ಟು ಇದು ಹಾಕಿದರೆ ಬೇಕಾದಷ್ಟು. ಮತ್ತು ಹಾಗೆ ಇದು ಇಲ್ಲಿ ರೆಡಿ ಆಗಲಿ.
ಫ್ರೆಂಡ್ಸ್, ಹಾಗೆ ಈಗ ಸ್ಟವ್ ಹಚ್ಕೊಂಡೆ. ಸ್ಟವ್ ಹಚ್ಕೊಂಡು ಇವಾಗ ಬಂದು ಬೆಳ್ಳುಳ್ಳಿ ಮತ್ತು ಹಾಗೆ ಮೆಣಸಿನ್ಕಾಯಿ ಮತ್ತು ಹಾಗೆ ಕರ್ಬೇವಿನ ಸೊಪ್ಪು ಇದನ್ನಿಷ್ಟನ್ನು ಒಗ್ಗರಣೆ ಹಾಕೋತೀನಿ. ಪುಳಿಯೋಗರೆಗೆ ಚೆನ್ನಾಗಿ ಟೇಸ್ಟಾಗಿ ಬರಬೇಕು ಅಂತಂದರೆ ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿ ಹಾಕ್ತೀವೋ ಅಷ್ಟು ಚೆನ್ನಾಗಿ ಪುಳಿಯೋಗರೆ ಚೆನ್ನಾಗಿರುತ್ತೆ. ಒಂಥರ ಸ್ಮೆಲ್ಲು ಗಮನ ಘಮ ಘಮ ಅಂತ ಇರುತ್ತೆ. ಬೆಳ್ಳುಳ್ಳಿ ತಿಂತಾಯಿದ್ರೆ ತಿನ್ನಬೇಕು ಅಂತ ಅನಿಸುತ್ತೆ. ಬೆಳ್ಳುಳ್ಳಿ ತುಂಬಾ ಚೆಂದ ಫ್ರೆಂಡ್ಸ್ ಪುಳಿಯೋಗರೆಗೆ. ಹಾಗೆ ಈ ಕಡೆ ಹಾಲು ಕೀರು ರೆಡಿ ಆಯಿತು. ವರ್ಷಮ್ಮನಿಗೆ ಏನು ಗೊತ್ತಾ, ಮಾಡಿಕೊಡ್ಬೇಕು ಅಂದಾಗ ಮಾಡಿಕೊಟ್ಬಿಟ್ರೆ ಅವಳು ತುಂಬಾ ಖುಷಿ ಪಡ್ತಾಳೆ. ಅವಳು ಏನು ಇಷ್ಟಪಡ್ತಾಳೆ, ನಾನು ಚಿಕ್ಕ ವಯಸ್ಸಿಂದ ಅವಳನ್ನ ಬೆಳೆಸಿರೋ ವಾತಾವರಣ ಆ ಥರ. ಅವಳು ಏನು ಕೇಳಿದ್ದು ಇಲ್ಲ ಅಂದ್ಕೊಂಡು ಇಲ್ಲ ಫ್ರೆಂಡ್ಸ್, ಯಾಕಂದರೆ ಒಬ್ಬಳೇ ಮಗಳು ಅಂತ ತುಂಬ ಮುದ್ದಾಗಿ ಸಾಕ್ಬಿಟ್ಟಿದ್ದೀನಿ. ಹಾಗಾಗಿ ಅವಳು ಏನು ಕೇಳಿದ್ರು ಆ ಕ್ಷಣಕ್ಕೆ ಮಾಡಿಕೊಟ್ಬಿಡ್ತೀನಿ, ಖುಷಿ ಪಡ್ತಾಳೆ. ಅದು ಸ್ವಲ್ಪನಾದ್ರು ತಿಂದು ಅವಳಿಗೆ ಒಂಥರ ಖುಷಿ ಅನಿಸಿದ್ರೆ ಕಂಫರ್ಟಬಲ್ ಅನಿಸುತ್ತೆ. ಇನ್ನೊಂದು ಬುದ್ಧಿ ಏನು ಗೊತ್ತಾ ವರ್ಷಮ್ಮನಿಗೆ ಫ್ರೆಂಡ್ಸ್, ಏನು ಗೊತ್ತಾ, ತರಕಾರಿ ಹಾಕಂಗಿಲ್ಲ, ಹಾಗೆ ಬಾತ್ ಮಾಡಬೇಕು. ಮತ್ತು ಏನು ಕಡಲೆ ಬೀಜ ಏನು ಹಾಕಿಲ್ಲ, ಹಾಗೆ ಪುಳಿಯೋಗರೆ ಮಾಡಬೇಕು. ಮತ್ತು ಹಾಲು ಕಿರ್ವೆ ದ್ರಾಕ್ಷಿ ಗೋಡಂಬಿ ಹಾಕಂಗಿಲ್ಲ. ಒಂಥರ ವಿಚಿತ್ರ ಅಂದರೆ ವಿಚಿತ್ರ ಕ್ಯಾರೆಕ್ಟ್ರು ಫ್ರೆಂಡ್ಸು ವರ್ಷಂದು. ಹಾಗಾಗಿ ಇವಾಗೊಂದು ಪುಳಿಯೋಗರೆ ಪೌಡ್ರ್ ಹಾಕೋತಾ ಇದ್ದೀನಿ, ಎಷ್ಟು ಬೇಕು ಅಂತ ಇಬ್ರಿಗಾಗಷ್ಟು ಮಾಡ್ಕೋತಾ ಇದ್ದೀನಿ. ಇದ್ರಲ್ಲಿ ನನಗೆ ಸ್ವಲ್ಪ ಸಣ್ಣ ಉರಿ ಕೊಟ್ಕೊಂಡು ಸ್ವಲ್ಪ ರೋಸ್ಟ್ ಮಾಡಿಕೊಂಡೆ. ಇದಕ್ಕೆ ಹುಣ್ಸೆಹಣ್ಣಾಗಲಿ ಬೆಲ್ಲ ಆಗಲಿ ನಾನು ಹಿಂಗಾಗಲಿ ಏನು ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಅದರಲ್ಲೇ ಇರುತ್ತೆ. ಮತ್ತು ಇದು ನಾನು ಮಾರ್ಕೆಟಿಂದ ತಂದಿರೋವಂಥ ಪುಳಿಯೋಗರೆ. ಫಸ್ಟೆಲ್ಲ ಮನೇಲೇ ಮಾಡಿ ಇಟ್ಕೊತಾ ಇದ್ದೆ ಪುಳಿಯೋಗರೆನ. ಈಗಂತೂ ಮಾಡಿದ್ರೆ ಒಂದು ಕೆ ಜಿ ಎರಡು ಕೆ ಜಿ ಆಗುತ್ತೆ. ಸುಮ್ಮನೆ ಅಲ್ಲಲ್ಲೇ ತಂದು ಅದು ಹುಳ ಬಂದು ಅದು ವೇಸ್ಟ್ ಮಾಡೋ ಬದಲು ಅಂತಂದ್ಬಿಟ್ಟು ಸಿಂಪಲ್ಲಿಗೆ ತೊಗೊಂಬಂದು ಕಾಲು ಕಾಲು ಕೆ ಜಿ ತಂದು ಇಟ್ಕೊಂಡ್ಬಿಡ್ತೀನಿ. ಅದು ನಮಗೆ ಒಂದು ತಿಂಗಳು ಒಂದುವರೆ ತಿಂಗಳು ಗಂಟ ಆಗುತ್ತೆ ಸಾಕು ಅಂತ ಐನೂರು ರೂಪಾಯಿ ಬಂಡವಾಳ ಹಾಕಿದರೆ ವಾಂಗಿಬಾತು, ಪುಳಿಯೋಗರೆ ಮತ್ತು ಟೊಮೊಟೊ ಬಾತ್ ಪೌಡ್ರು ಎಲ್ಲ ಪ್ರತಿಯೊಂದು ತೊಗೊಬಂದ್ಬಿಡ್ತೀನಿ. ಒಂದು ಐನೂರು ರೂಪಾಯಿ ಬಂಡವಾಳ ಹಾಕಿದ್ರೆ ನಮ್ಗೆ ಒಂದುವರೆ ತಿಂಗಳು ಗಂಟ ಆಗುತ್ತೆ. ಯಾಕಂದರೆ ತಿಂಡಿ ಇವಾಗ ವರ್ಷಮ್ಮ ತಿಂಡಿ ಇಷ್ಟಪಡ್ತಾಳೆ, ಅವಾಗ ಅದನ್ನೇನೋ ಮಾಡ್ತಿದ್ರೆ ಈಗ ತಿಂಡಿ ಅಂದ್ರೇ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಕೇಳ್ತಾಳೆ. ಇವಾಗ ಅದೊಂಥರ ಖುಷಿ ಆಗುತ್ತೆ. ಇಲ್ಲಾಂದರೆ ಬೆಳಗ್ಗೆ ಎದ್ರೆ ಅನ್ನ ಸಾಂಬಾರು ಅನ್ನ ಸಾಂಬಾರು ಅನ್ನ ಸಾಂಬಾರು ಅಂತ ಹೇಳ್ತಾಯಿದ್ಲು ಫ್ರೆಂಡ್ಸ್. ಇವಾಗ ಇದಕ್ಕೆ ದ್ರಾಕ್ಷಿ ಗೋಡಂಬಿನೂ ಹಾಕ್ಬೇಡ, ಹಾಗೆ ಹಾಲು ಕೀರು ಮಾಡು ಅಂತಾಳೆ. ಒಂಥರ ವಿಚಿತ್ರ ಕ್ಯಾರೆಕ್ಟ್ರ್ ಫ್ರೆಂಡ್ಸ್ ವರ್ಷ. ಬಾತ್ ಮಾಡಿದ್ರೆ ಬಟಾಣಿ ಹಾಕಂಗಿಲ್ಲ, ತರಕಾರಿ ಹಾಕಂಗಿಲ್ಲ, ಆ ಥರ ಇದು ಮಾಡ್ತಾಳೆ. ಹಾಗಾಗಿ ಈಗ ಫೈನಲಿ ಇದೆಲ್ಲ ರೋಸ್ಟ್ ಆಯಿತು. ರೋಸ್ಟ್ ಆಗಿಬಿಟ್ಟು ಇವಾಗ ಹಾಲು ಕೀರು ಜೊತೆಗೆ ಇದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಪುಳಿಯೋಗರೆನ ಕಲಿಸ್ಕೊಂಬಿಡ್ತೀನಿ ವರ್ಷನ. ವರ್ಷನ ಊಟಕ್ಕೆ ಬಾ ಅಂತ ಕರಿತಾಯಿದ್ದೆ, ಅದ್ರ ಅದ್ರ ಓದ್ತಾಯಿದ್ಲು ಫ್ರೆಂಡ್ಸ್. ಇನ್ನೊಂದು ಹೇಳ್ತೀನಿ, ತುಂಬ ಜನ ಹೇಳ್ತಾರೆ ನನಗೆ ಆ್ಯಟಿಟ್ಯೂಡ್ ಆ್ಯಟಿಟ್ಯೂಡ್ ಅಂತ ಇರ್ತಾರೆ. ಫ್ರೆಂಡ್ಸ್, ನಾನು ಯಾವುದೇ ಥರ ಆ್ಯಟಿಟ್ಯೂಡ್ ತೋರ್ಸೋಕೆ ಹೋಗಲ್ಲ, ಎಲ್ಲರನ್ನೂ ಒಂಥರ ಖುಷಿಯಿಂದ ಇಷ್ಟಪಡ್ತೀನಿ. ಯಾಕೆ ಅಂದರೆ ಕೆಲವು ಸಂಬಂಧಗಳು, ಕೆಲವೊಂದು ಜನಗಳು ಸ್ ದುಡ್ಡಿಗೆ ಬೆಲೆ ಕೊಡ್ತಾರೆ ಅಂತ ಸ್ನೇಹಿತರಾಗಲಿ ಮತ್ತು ಹಾಗೆ ಅಂತ ಒಂದು ಜನ ನಾನು ದೂರ ಇಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ದುಡ್ಡೇ ಅಲ್ಲ ಜೀವನ. ದುಡ್ಡು ಬೇಕು ನಾವು ಜೀವನ ಮಾಡೋಕ್ಕೆ ಮಾತ್ರ ದುಡ್ಡು ಬೇಕಾಗಿರೋ ಹೊರತು ದುಡ್ಡಿನ ಜೊತೆ ನಾವು ಜೀವನ ಮಾಡೋಕ್ಕಾಗಲ್ಲ. ಕಷ್ಟ ಸುಖ ಹಂಚ್ಕೊಳ್ಳೋಕ್ಕೆ ಒಂದು ಸ್ನೇಹ ಆಗಲಿ, ಒಂದು ಸಂಬಂಧ ಆಗಲಿ ಇರಬೇಕು. ಮತ್ತು ಹಿಂದೆ ಒಂದು ಮುಂದೆ ಒಂದು ಮಾತಾಡೋರಂಥ ಒಂದು ಸ್ನೇಹನ ನಾನು ಇಟ್ಕೊಳ್ಳೋಕ್ಕಿಲ್ಲ ಫ್ರೆಂಡ್ಸ್. ಮತ್ತು ಒಂದು ಸ್ವಲ್ಪ ಮನುಷ್ಯ ಬೆಳೀತಾ ಇದ್ದಾನೆ ಅಂದ ತಕ್ಷಣ ಅವನ್ನ ತುಳಿಬೇಕು, ಅವನ್ನ ಹಾಳು ಮಾಡಬೇಕು, ಅವನ್ನೇನಾರ ಮಾಡಿ ಇದು ಮಾಡಬೇಕು ಅನ್ನೋ ಅಂಥ ಒಂದು ಸ್ನೇಹಿತರನ್ನ ನಾನು ಖಂಡಿತ ಹತ್ರಕ್ಕೂ ತೊಗೊಳ್ಳಲ್ಲ. ಯಾಕಂದರೆ ಇದು ತುಂಬ ಜನಕ್ಕೆ ನನಗೆ ಅನುಭವನೂ ಆಗಿದೆ. ಹಾಗಾಗಿ ನಾನು ಸ್ವಲ್ಪ ತುಂಬ ವಿಷಯದಲ್ಲಿ ಆ್ಯಟಿಟ್ಯೂಡ್ ಅಂದರೆ ನಾನು ನಂದು ಅಂತ ಏನು ನಾನು ತೋರ್ಸೋಕೆ ಹೋಗಲ್ಲ. ಸ್ವಲ್ಪ ಎಷ್ಟು ಬೇಕು ಅಷ್ಟರಲ್ಲಿ ಇಟ್ಟೇ ಇರ್ತಿರ್ತೀನಿ. ಯಾಕಂದರೆ ಅವ್ರು ಯಾವ ಥರ ತೋರಿಸ್ತಾರೆ ಅದ್ರ ಮೇಲೆ ನಾನು ಡಿಪೆಂಡ್ ಆಗಿರ್ತೀನಿ ಅಷ್ಟೇ ಫ್ರೆಂಡ್ಸ್. ಅದು ಬಿಟ್ಟರೆ ನಾನು ಯಾವುದೇ ಥರ ಬೇರೆಯವ್ರನ್ನ ಯಾವತ್ತೂ ನಾನು ಕೇವಲವಾಗಿ ನೋಡೋಕೆ ಹೋಗಲ್ಲ. ಎಲ್ಲರೂ ಒಂದೇ ಇಲ್ಲಿ ಅಂತಲೇ ನಾನು ಇಷ್ಟಪಡೋಕ್ಕೆ ಇದು ಮಾಡೋದು ಫ್ರೆಂಡ್ಸ್. ಫೈನಲಿ ಈಗ ಬಿಸಿ ಬಿಸಿ ಅನ್ನ ಮಾಡಿ ರೆಡಿ ಮಾಡಿಕೊಂಡೆ. ಪುಳಿಯೋಗರೆ ಒಂದು ಕಲಿಸ್ಕೊಂಬಿಟ್ಟೆ ಕಲಿಸ್ಕೊಂಡೆ. ಹಾಗೆ ಫ್ರೆಂಡ್ಸ್, ಇರೋವರೆಗೂ ಎಲ್ಲ ಚೆನ್ನಾಗಿರಬೇಕು. ಒಂದು ಒಂದು ಥರ ಇದೀವಿ, ಒಂದೇ ಥರ ಇರಬೇಕು ಯಾವಾಗ್ಲೂ. ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ನನಗೆ ಖಂಡಿತ ನಾನು ಇಷ್ಟನೇ ಪಡೋಲ್ಲ. ನನ್ನ ಜೊತೆ ಒಂಥರ ಇದ್ದು ನನ್ನ ಬೆನ್ನಿಂದನೇ ನೂರು ಥರ ಮಾತಾಡೋರನ್ನ ಕಂಡ್ರೆ ನಾನು ಯಾವತ್ತೂ ಇಷ್ಟಪಡಲ್ಲ. ಹಾಗಾಗಿ ಫೈನಲ್ ಇವತ್ತು ಸಂಜೆಗೆ ಸಿಂಪಲಾಗಿ ಒಂದು ಅಡುಗೆ ಮಾಡ್ಕೊಂಡ್ವಿ, ಸಾಕಪ್ಪ ಇವತ್ತು ಅಂತಂದ್ಬಿಟ್ಟು ಫ್ರೆಂಡ್ಸ್. ಹಾಗೆ ಪುಳಿಯೋಗರೆನೂ ರೆಡಿ ಆಯಿತು, ಹಾಲು ಕೀರು ರೆಡಿ ಆಯಿತು. ಈಗ ವರ್ಷ ನಾನು ಇಬ್ಬರು ಊಟ ಮಾಡ್ಕೊಂಬಿಡ್ತೀವಿ. ಯಾಕಂದರೆ ಟೈಮ್ ಬಂದು ಎಂಟು ಮುಕ್ಕಾಲು ಆಗಿದೆ. ಬೇಗ ಮಧ್ಯಾಹ್ನನೂ ಸ್ವಲ್ಪ ಊಟ ಲೈಟಾಗಿ ತೊಗೊಂಡಿದ್ವಿ. ಸ್ವಲ್ಪ ಕೆಲಸ ಕೆಲಸ ಎಲ್ಲ ಮಾಡಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಪಾಪ ಇಬ್ಬರೂ ಟಯರ್ಡ್ ಆದಂಗೆ ಹೊಟ್ಟೆ ಹಸಿವು ಆಗ್ತಾಯಿತ್ತು, ತಿನ್ಕೊಂಬಿಡೋಣ ಅಂತ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಬೇಕು ಅಂತ ಮಾಡಿದಾಗ ಯಾವುದು ಟೇಸ್ಟಾಗೇ ಬರೋದಿಲ್ಲ ಫ್ರೆಂಡ್ಸ್. ನಾವು ಬೇಡ ಅಂತ ಮಾಡಿದಾಗ ಎಲ್ಲ ತುಂಬ ಟೇಸ್ಟಾಗಿದೆ. ಪುಳಿಯೋಗರೆ ಪೌಡ್ರ್ ಅಂತೂ ಫಸ್ಟ್ ಟೈಮ್ ತಂದಿದ್ದು, ತುಂಬಾ ಚೆನ್ನಾಗಿ ಬಂದಿದೆ ಪುಳಿಯೋಗರೆ ಪೌಡ್ರು. ಇದು ಬಂದು ನಮ್ಮ ಇಲ್ಲಿ ಮೈಸೂರಲ್ಲಿ ಸಿಟಿ ಒಳಗೆ ಸಿಗುವಂಥದ್ದು. ಆ ಅಂಗಡಿ ಯಾವುದು ಎಂತು ಅಂತ ನಾನು ಲಾಸ್ಟ್ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಅಲ್ಲಿ ಹೋಗ್ಬಿಟ್ಟು ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಪುಳಿಯೋಗರೆ ಪೌಡ್ರ್ ಅಂತೂ.
ಫ್ರೆಂಡ್ಸ್ ಫೈನಲಿ ಈಗ ಎಂಟೂವರೆ ಆಯಿತು, ಊಟನೂ ಮಾಡ್ತಾಯಿದ್ವಿ. ಹೇಗಿದೆ ವರ್ಷಮಾ ಪಾಯಸ?
ನಾನೇ ಟೇಸ್ಟ್ ನೋಡಿ. ಸೂಪರ್.
ಚೆನ್ನಾಗಿದೆ. ಇವಾಗ ಊಟ ಮಾಡ್ತಾಯಿದ್ವಿ. ಸಂಜೆಗೆ ಬಂದು ನಮ್ದು ಇವತ್ತು ಊಟ ಪುಳಿಯೋಗರೆ ಎರಡು ಚೆನ್ನಾಗಿದೆ. ಇದೇ ಊಟ ಮಾಡಿಕೊಂಡು ಇವಾಗ ಬಿಗ್ ಬಾಸ್ ಬರುತ್ತೆ ನೋಡಿಕೊಂಡು ಮಲ್ಕೊಳ್ಳೋದೆ.
ಮಲ್ಕೊಳ್ಳೋದೆ. ಬೆಳಗ್ಗೆ ಐದುವರೆಗೆ ಎದ್ದೇಳೋದೆ.
ವರ್ಷಮ್ಮ ಬೆಳಿಗ್ಗೆ ಐದುವರೆಗೆ ಎದ್ದೇಳಬೇಕು, ಹಾಗಾಗಿ ಅವಳು ಬೇಗ ಮಲ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ಇವಾಗ ಜಾಸ್ತಿ ಟೈಮ್ ಅಂತ ತೊಗೊಳಲ್ಲ. ಒಂಬತ್ತು ಗಂಟೆಗೆಲ್ಲ, ಒಂಬತ್ತು ಇಪ್ಪತ್ತು ಲಾಸ್ಟ್ ಅವಳದು ಓವರ್ ಟೈಮ್ ಅದು, ಬೇಗನೆ ಮಲ್ಕೊಂಡ್ಬಿಡ್ತಾಳೆ ಅವಳು. ಯಾಕಂದರೆ ಬೆಳಗ್ಗೆ ಐದುವರೆಗೆ ಎದ್ದು ಓದೋದಿರುತ್ತೆ. ಮತ್ತು ಹಾಗೆ ಅವಳ ಕೆಲಸ ಏನು ಅಂದರೆ ಬೆಳಗ್ಗೆ ಎದ್ದು ಐದುವರೆಗೆ ಎದ್ದು ಓದ್ಕೊಂಡು ಮತ್ತು ಹಾಗೆ ಸ್ವಲ್ಪ ಮನೆ ಕೆಲಸಗಳು ಸಣ್ಣ ಪುಟ್ಟದ್ದು ಮಾಡಿಕೊಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಅವಳು ಸ್ಕೂಲ್ಗೆ ಅವಳು ರೆಡಿ ಆಗ್ತಾಳೆ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್. ನಮ್ಮ ಒಂದು ನೈಟ್ ಊಟ ಡಿನ್ನರ್, ವರ್ಷ ಡಿನ್ನರ್ ಅಂತಾಳೆ, ನಾನು ಕನ್ನಡದಲ್ಲಿ ಊಟ ಅಂತ ಇದ್ದೀನಿ.
ಡಿನ್ನರ್.
ಆ ನೈಟ್ ಊಟ ನಮ್ಮದು ಇದು ಇವತ್ತು ಪುಳಿಯೋಗರೆ ಮತ್ತು ಹಾಗೆ ಹಾಲು ಖೀರಾಗಿತ್ತು. Okay friends, bye.
ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡೆ. ಊಟ ಎಲ್ಲ ಮುಗಿಸ್ಕೊಂಡು ಇಬ್ಬರದು ಊಟನೂ ಆಯಿತು. ಊಟ ಆದ ತಕ್ಷಣ ನಾನು ನೈಟ್ ಹೊತ್ತು ಎಲ್ಲನೂ ನೀಟಾಗಿ ರೆಡಿ ಮಾಡಿ ಇಟ್ಬಿಟ್ಟು ಮಲ್ಕೊಂಬಿಡ್ತೀನಿ. ಯಾಕಂದರೆ ಬೆಳಿಗ್ಗೆ ಎದ್ದರೆ ಯಾವಾಗಲೂ ಮುಸ್ರೆ ಪಾತ್ರೆಗಳು ನೈಟ್ ಇಟ್ಟು ಮಲ್ಕೊಬಾರ್ದು ಅಂತಂದ್ಬಿಟ್ಟು ನೈಟನ್ನೆಲ್ಲ, ಯಾಕಂದರೆ ಇರೋದೇ ಸ್ವಲ್ಪ ಸ್ವಲ್ಪ ಪಾತ್ರೆಗಳು ಅಲ್ಲಲ್ಲೇ ತೊಳೆದಿಟ್ಬಿಟ್ರೆ ತುಂಬಾ, ಯಾಕಂದರೆ ಅಲ್ಲಿ ಜಿಡ್ಡಿರಲ್ಲ, ನೊಣ ಮುತ್ತಲ್ಲ. ಯಾಕಂದರೆ ಎಷ್ಟು ಮತ್ತು ಸಣ್ಣ ಸಣ್ಣ ನುಸಿಗಳು ಬರ್ತವೆ, ಅವೆಲ್ಲಲ್ಲೇ ಮನೆಗಳಲ್ಲಿ ಇದಾಗ್ಬಿಡುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣನೇ ಮ ಅಡುಗೆ ಮನೆ ನೋಡಿದ್ರೆ ಖುಷಿ ಅನ್ನಿಸ್ಬೇಕು, ಹಾಗಿರ್ಬೇಕು. ಹಾಗಾಗಿ ನಾನೆಲ್ಲ ಅಲ್ಲಲ್ಲೇ ನೀಟಾಗಿ ತೊಳೆದು ಫ್ರೆಶ್ ನೀಟಾಗಿ ಇದು ಮಾಡಿಬಿಡ್ತೀನಿ. ನಾನು ಬಳಸೋದು ವಿಮ್ ಜೆಲ್ಲು ಪಾತ್ರೆಗೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮಲ್ಲಿ ಕುಡಿಯೋ ನೀರು ಎನಿ ಟೈಮು ಬೆಳಗ್ಗೆಯಿಂದ ಸಂಜೆವರೆಗೂ ನೀರಿಗೇನು ಬರೋಲ್ಲ ಫ್ರೆಂಡ್ಸ್, ಎನಿ ಟೈಮ್ ನೀರಿರುತ್ತೆ. ಹಾಗಾಗಿ ಎಲ್ಲ ತೊಳ್ಕೊತೀನಿ. ಮತ್ತು ಹಾಗೆ ನಾನು ಸ್ವಲ್ಪ ಸ್ಟೀಲ್ ಪಾತ್ರೆಗಳನ್ನೆಲ್ಲ ಮೇಲಕ್ಕೆ ತೆಗೆದಿಟ್ಕೊಂಬಿಟ್ಟಿದ್ದೀನಿ, ಇರೋದು ಮೂರು ಜನಕ್ಕೆ ಏನಕ್ಕೆ ಪಾತ್ರೆಗಳು ಅಂತ. ಫ್ರೆಂಡ್ಸ್, ಫೈನಲಿ ಎಲ್ಲ ತೊಳೆದ್ಬಿಟ್ಟು ಈ ಥರ ನಾನು ಯಾವಾಗಲೂ ಅಷ್ಟೇ ನೈಟು ಮಲಗಬೇಕಾದ್ರೆ ವಿಭೂತಿ ಮತ್ತು ಹಾಗೆ ಕುಂಕುಮ ಹಾಕಿಟ್ಟು ಒಲೆಗೆ ನೀಟ್ ಈ ಥರ ಮಾಡಿ ಇಟ್ಬಿಟ್ಟೆ ಮಲ್ಕೊಳ್ಳೋದು. ಏಕೆಂದರೆ ಇದು ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಖುಷಿ ಅನ್ನಿಸ್ಬೇಕು. ಹಾಗೆ ಅಡುಗೆ ಮನೇಲಿ ಈ ಥರ ಒಂದು ಇದನ್ನು ಕಲ್ತ್ಕೊಂಡ್ರೆ ಯಾವ ಮನೇಲೂ ದಟ್ಟ ದರಿದ್ರಗಳು ಬರಲ್ಲ, ಯಾವಾಗಲೂ ಲಕ್ಷ್ಮಿ ತಾಂಡವಾಗಿರ್ತಾಳೆ ಮನೆ ಒಳಗೆ. ಹಾಗಾಗಿ ಇಷ್ಟು ನೀಟ್ನೆಸ್ ನಾವು ಮಾಡಿ ಲಾಸ್ಟಿಗೆ ಈಗ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಳ್ಳೋಣ ಅಂತ ಬಿಸಿನೀರು ಕಾಯಿಸ್ಕೊತೀನಿ. ನಾನು ಊಟ ಆದ ತಕ್ಷಣ ಫ್ರೆಂಡ್ಸ್ ಆ ಒಂದು ಬಿಸಿ ಬಿಸಿ ನೀರು ಕುಡಿದ್ಬಿಡ್ತೀನಿ. ಯಾಕೆಂದರೆ ನನಗೆ ಪುಳಿಯೋಗರೆ ತಿಂದರೆ ಆಗಲ್ಲ, ಹಾಗಾಗಿ ಪುಳಿಯೋಗರೆ ವರ್ಷಂಗೋಸ್ಕರ ಮಾಡಬೇಕು, ಏನಾರು ಮಾಡ್ತೀನಲ್ಲ, ಹಾಗಾಗಿ ಎಲ್ಲನೂ ನೀಟಾಗಿ ಒರೆಸ್ಬಿಡ್ತೀನಿ. ಯಾವುದೇ ಒಂದು ಎಂಜಲು ಪಾತ್ರೆಗಳನ್ನಂತೂ ಮನೆ ಒಳಗೆ ಇಡಲ್ಲ. ಮತ್ತು ಹಾಗೆ ಅಡುಗೆ ಮನೆಯೂ ಅಷ್ಟೇ ನೀಟಾಗಿ ಎಲ್ಲ ಒರೆಸಿ ರೆಡಿ ಮಾಡಿ ಒಂದು ಎನರ್ಜಿಯಾಗಿ ಇಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಫೈನಲಿ ಎಲ್ಲ ಕೆಲಸ ಮುಗೀತು. ಈ ಕೆಲಸ ಮುಗಿಸ್ಕೊಂಡು ಇವಾಗ ನಾನು ಬಂದು ಬಿಸಿನೀರು ಕುಡಿಯೋಣ ಅಂತಂದ್ಬಿಟ್ಟು ವರ್ಷಮ್ಮಂಗೆ ಬಿಸಿನೀರು ಕೇಳಿದೆ, ಕುಡಿಯೋಲ್ಲ ಫ್ರೆಂಡ್ಸ್. ಅವಳು ಏನು ಗೊತ್ತಾ, ಹಾಲು ಕುಡಿಯೋಲ್ಲ, ಏನು ಕುಡಿಯೋಲ್ಲ, ಒಂಥರ ಬೇಜಾರಾಗ್ಬಿಡುತ್ತೆ. ನನ್ನ ಎಲ್ಲ ಕೆಲಸಗಳು ಮುಗೀತು ಫ್ರೆಂಡ್ಸ್. ಹಾಗೆ ಬಾಯ್ ಎಲ್ಲರಿಗೂ.